ಪರಮಾತ್ಮ ಹೇಳ್ತಾನೆ, ಎಲ್ಲೆಲ್ಲಿ ವಿಶೇಷವಾದ ಸಾಮರ್ಥ್ಯ, ವಿಶೇಷವಾದಂಥ ಗುಣಗಳು, ವಿಶೇಷವಾದ ಕೌಶಲ್ಯಗಳು ಕಾಣುತ್ತೆ, ಅಲ್ಲೆಲ್ಲ ನನ್ನ ವಿಭೂತಿ ರೂಪ ಇದೆ ಅಂತ ತಿಳ್ಕೊಳ್ಬೇಕು. ಆ ವಿಭೂತಿ ರೂಪದ ಅನುಗ್ರಹದಿಂದ ಅಂಥ ವಿಶೇಷ ಬಂದಿದೆ ಅಂತ ಭಾವಿಸಬೇಕು ಅನ್ನುವ ಮಾತನ್ನು ಕೃಷ್ಣ ಭಗವದ್ಗೀತೆಯಲ್ಲೂ ಹೇಳ್ತಾ ಇದ್ದಾನೆ. ಯಾರಲ್ಲಿ ಏನಾದರೂ ಒಂದು ವಿಶೇಷತೆ ಕಂಡ್ರೆ ನಾವು ಆ ವಿಶೇಷತೆಯನ್ನು ನೋಡಿ ಅದರಿಂದಲೇ ಅವರನ್ನು ಅವರ ಬಗ್ಗೆ ಅಸೂಯೆ ಪಡ್ತೇವೆ, ಅವರ ಬಗ್ಗೆ ಅಸಮಾಧಾನ ಪಡ್ಕೊಳ್ತೇವೆ, ಹೀಗೆಲ್ಲ ಮಾಡ್ತೇವೆ. ಇಂಥ ಕೆ ಸಣ್ಣತನಗಳು ಈ ವಿಭೂತಿ ರೂಪದ ಅನುಸಂಧಾನವನ್ನು ತಿಳ್ಕೊಂಡಾಗ ಅದು ಪರಿಹಾರ ಆಗುತ್ತೆ. ಭಗವಂತ ಅವರನ್ನು ವಿಶೇಷವಾದ ತನ್ನ ವಿಭೂತಿ ರೂಪವನ್ನು ಇಟ್ಟಿದ್ದಾನೆ, ಅದಕ್ಕೆ ಅವರಲ್ಲಿ ಅಷ್ಟು ಮಹಿಮೆ ಕಂಡು ಕಂಡು ಬರ್ತಾ ಇದೆ, ಅವರಲ್ಲಿ ಅಷ್ಟು ಜ್ಞಾನ ಕಂಡು ಬರ್ತಾ ಇದೆ, ಅವರಲ್ಲಿ ಅಂಥ ಒಂದು ವಿಶೇಷವಾದ ಸಾಧನೆ ಆಗಲಿಕ್ಕೆ ಅವರಲ್ಲಿ ಭಗವಂತ ತನ್ನ ವಿಭೂತಿ ರೂಪವನ್ನು ಇಟ್ಟಿದ್ದಾನೆ, ಅದರ ಮಹಿಮೆ ಅಂತ ತಿಳ್ಕೊಂಡ್ರೆ ಭಗವಂತನ ಮಹಿಮಾನುಸಂಧಾನದ ಪುಣ್ಯ ಬರುತ್ತೆ, ಮಾತ್ಸರ್ಯ ಪಡುವಂತಹ ಸಣ್ಣತನ ನಮ್ಮಿಂದ ಹೋಗುತ್ತೆ. ಈ ಒಂದು ಅಂಶವನ್ನು ನಾವು ಗಮನಿಸಬೇಕು.